ಮಾತು ಹೇಳ್ತೀನಿ ನಿಮ್ಗೆ. ನಾನು ನಾನು ಅಲ್ಲಿ ಶಾಸಕನಾಗಿದ್ದವನೇ, ಅವರು ಶಾಸಕರಾಗಿದ್ದರು ಐದು ವರ್ಷ. ಐದು ವರ್ಷ ಯಾರು ಇವತ್ತು ನಲ್ವತ್ ಸಾವಿರ ನಲ್ವತ್ ಸಾವಿರ ಕೋಟಿ ಬಜೆಟೇ ಇಲ್ಲ, ನೆನ್ಪಿಟ್ಕೊಳ್ಳಿ ನೀವು. ನಲ್ವತ್ ಸಾವಿರ ಕೋಟಿ ಬಜೆಟ್ ಇರ್ಬೇಕಲ್ಲ ಇಲಾಖೆಯ, ಆ ಬಜೆಟೇ ಇಲ್ಲ. ಆ ಮನುಷ್ಯ ಹೇಳೋದನ್ನ ಹುಡುಗಾಟಿಗೆ ಮಾತುಗಳನ್ನ ನೀವು ಮಾಧ್ಯಮದ ಸ್ನೇಹಿತರ ವಿನಂತಿ ಮಾಡ್ತೀನಿ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದಕ್ಕೆ ಏನಾದ್ರೂ ಗಂಭೀರತೆ ಇರ್ಬೇಕಲ್ಲ, ಹೇಳಿದ್ದಕ್ಕೆ ಹೇಳಿದಕ್ಕೆ ಏನೋ ದಾಖಲಾತಿ ಕೊಡ್ಬೇಕಲ್ಲ, ಏನೂ ಇಲ್ಲ. ನಾಲ್ಗೆ ಐತೆ ಅಂತೇಳಿ ಏನ್ ಬೇಕಾದ್ರೂ ಮಾತಾಡ್ಬೋದು. ಮನುಷ್ಯನಿಗೆ ಭಗವಂತ ನಾಲ್ಗೆ ಯಾತ ಕೊಟ್ಟಿದ್ದಾನೆ ಗೊತ್ತಾ? ಒಳ್ಳೇದನ್ನ ಮಾತಾಡು, ಸತ್ಯ ಮಾತಾಡು ಅಂತ ಹೇಳೋದು ಕೊಟ್ಟಿದ್ದಾನೆ. ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು. ಇವಾಗ ನೋಡಿ, ನನ್ನ ಪಕ್ಷ ನನಗೆ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ನನಗಿಂತಲೂ ಶಕ್ತಿವಂತರು ಸಾವಿರ ಜನ ಇದ್ದಾರೆ ನಮ್ಮ ಪಕ್ಷದಲ್ಲಿ, ನನಗೆ ಕೊಟ್ಟಿದ್ದಾರೆ ಒಂದು ಅವಕಾಶ. ಅವ್ರಿಗೆ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ, ಇರ್ತಾವ ಅವಕಾಶ ಮನುಷ್ಯನಿಗೆ, ತಾಳ್ಮೆಯಿಂದ ಇರ್ಬೇಕು. ನನಗ್ ಸಿಕ್ಕಿಲ್ಲ ಅಂದ್ರೆ ನನ್ನನ್ನು ನಾನು ಸುಟ್ಕೊಳ್ಳೋಕ್ಕೂ ತಯಾರು. ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಾರೆ ಅವ್ರು. ಅಹಂ ಬ್ರಹ್ಮಾಸ್ಮಿ, ನನಗೆ ಸಿಕ್ಕಿಲ್ಲ ಅಂದ್ರೆ ನನ್ನನ್ನು ನಾನು ಬೇಕಾದ್ರೆ ಸುಟ್ಕೊಂಡು ಸಾಯ್ತೀನಿ ಅಂತ ಅರ್ಥ ಅದು.
ಅಲ್ಲ ಸರ್, ಬಿಟ್ರು ಅಂತರ್ಗೆ ಅಷ್ಟೇ ಈಗ ಅಧಿಕಾರ ಸಿಗಕಂತೈತೆ, ಅಂತಾರ ಅಷ್ಟ ಪದಾಧಿಕಾರಿ ಮಾಡಕಂತ.
ಈಗ ನಾನ್ ನಾನ್ ಹೇಳ್ತಾ ಇದ್ದೀನಿ, ರಾಜ್ಯದ ಸೋಷಿಯಲ್ ಮೀಡಿಯಾ ತೆಗೆದು ನೋಡಿ ಒಂಚೂರು. ಅಪ್ಪ ನೀವು ನಾನು ನಿಮ್ ನಿಮ್ ನೀವು ತೋರ್ಸೋದನ್ನ ತಪ್ಪು ಅಂತ ಅನ್ನಲ್ಲ, ಅವ್ರು ಹೇಳಿಕೆ ಕೊಟ್ಟಾಗ ನೀವು ತೋರಿಸ್ಬೇಕು, ನೀವು ತೋರಿಸ್ತೀರಿ. ತೆಗೆದು ನೋಡಿ ಜನ ಹೆಂಗ್ ಉಗಿತಾ ಇದ್ದಾರೆ ಅಂತ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತೆಗೆದು ನೋಡಿ ಯಾವ ರೀತಿ ಉಗಿತಾ ಇದ್ದಾರೆ ಅಂತೇಳಿ.
ಎಲ್ಲ ತೆಗೆದು ಹಾಕೋಲ್ರಿ.
ನಮ್ ಆದ್ರೆ ನಾಚಿಕೆ ಇರ್ಬೇಕಪ್ಪ ಅವ್ರಿಗೆ. ಮತ್ತೆ ಅವ್ರಿಗೆ ನಾಚಿಕೆ ಇಲ್ಲ ಅಂದ್ರೆ ಏನು ಮಾಡ, ಮೂರು ಬಿಟ್ಟವ್ರಿಗೆ ಏನ್ ಮಾಡಕ್ಕಾಗತ್ತೆ? ಕೊನೆಗೆ ಅಂತಿಮವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ತೀರ್ಮಾನ ಮಾಡ್ತಾರೆ.
ನಾವು ಇವತ್ತು ಕ್ರಮ ಕೈಗೊಂಡು ನಾವು ಸುಮ್ಮನೆ ಇರಲ್ಲ ಅಂತ ಒಬ್ರು ಸ್ವಾಮೀಜಿ ಇರ್ತಾರೆ ಸ್ವಾಮೀಜಿ.
ನೋಡಿ, ನಾನೊಂದು ಮಾತು ಹೇಳ್ತೀನಿ ಪಾಪ, ನೀವು ಅವ್ರ ಬಗ್ಗೆ ಹೇಳಿದ್ರಿ, ನಾನು ವಿನಂತಿ ಮಾಡ್ತೇನೆ. ಸ್ವಾಮೀಜಿಗಳಾದವ್ರು ಹೇಗಿರ್ಬೇಕು ಅನ್ನೋದನ್ನ ಸಿದ್ದೇಶ್ವರ ಶ್ರೀ ಅಂತ ಮಹಾಸ್ವಾಮಿಗಳನ್ನ ನೋಡಿ ಕಲ್ಕೋಬೇಕು, ಸಿದ್ಧಗಂಗಾ ಶ್ರೀಗಳಂತ ಮಹಾಸ್ವಾಮಿಗಳನ್ನ ನೋಡಿ ಕಲ್ಕೋಬೇಕು. ಒಬ್ಬ ಸ್ವಾಮಿಗಳು ಅಂತಂದ್ರೆ ಸರ್ವಸ್ವವನ್ನ ಅವರು ಸಮಾಜಕ್ಕೋಸ್ಕರ ತ್ಯಾಗ ಮಾಡತಕ್ಕಂಥವ್ರು. ಯಾವುದೋ ಒಬ್ಬ ವ್ಯಕ್ತಿನ ಅಥವಾ ಯಾವುದೇ ಒಂದು ಸಮಾಜನ, ಯಾವುದೇ ಒಂದು ಜಾತಿಯನ್ನ ಹುಡ್ಕೊಂಡು ಅದನ್ನ ಸಮಾಜದಲ್ಲಿ ಆ ಒಂದು ದೆಸೆಯಲ್ಲಿ ದಿಕ್ಕಿನಲ್ಲಿ ಹೋರಾಟ ಮಾಡ್ತಕ್ಕಂಥ ನಾನು ಸ್ವಾಮಿಗಳಂತ ನಾನಂತೂ ಕರೆಯಲ್ಲ. ಯಾಕಂದ್ರೆ ನಾನು ಮಠದಲ್ಲಿ ಓದ್ ಬೆಳೆದಿದ್ದೆ, ನನ್ಗೆ ಗೊತ್ತಿದೆ ಕರ್ನಾಟಕದಲ್ಲಿ ಆರು ಸಾವಿರದ ಎಂಟುನೂರು ಮಠಗಳಿದಾವೆ. ಆರು ಸಾವಿರದ ಎಂಟುನೂರು ಮಠಗಳು, ಸುಮಾರು ಒಂದು ಐದು ಸಾವಿರ ಚಿಲ್ಲರೆ ಮಠಗಳು, ಸಣ್ಣದು ದೊಡ್ಡದು ಹಿಡ್ಕೊಂಡು ಎಲ್ಲಾರು ಫೋನ್ ನಂಬರ್ ನನ್ನ ಹತ್ರ, ಎಲ್ಲರ ಜೊತೆ ನಾನು ಸಂಪರ್ಕದಾಗಿರೋನು. ನಾನು ಶ್ರೀಶೈಲ ಜಗದ್ಗುರು ಪಾದಯಾತ್ರೆ ಮಾಡ್ಬೇಕಾದ್ರೆ ಬೆಳಗಾವಿಯಿಂದ ಶ್ರೀಶೈಲದವರೆಗೆ ಅವ್ರ ಜೊತೆಗೆ ನಾನು ನೇತೃತ್ವ ವಹಿಸ್ಕೊಂಡು ಪಾದಯಾತ್ರೆ ಮಾಡಿದೆ. ಎಲ್ಲೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಆಗ್ಲಿ ಬೇರೆ ಸಮಾಜಗಳಾಗ್ಲಿ, ನೀವು ಉಪಜಾತಿ ಮೇಲೆ ಇನ್ನೊಂದ್ರ ಮೇಲೆ ಅದನ್ನು ಕೊಡು ಇದನ್ನು ಕೊಡು ಯಾವತ್ತೂ ಸಮಾಜಕ್ಕೆ ಕೇಳಿಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ ಬಾಯಿ ಬಂದಂಗೆ ಮಾತಾಡ್ಕೊಂಡು ನಾವು ಮಾಡ್ತಾ ಇದ್ವಿ ಅಷ್ಟೇ. ಅದು ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ.